ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ವಿವಿಧ ಗ್ರಾಮಗಳ ನೂತನ ಶಾಲಾ ಕಟ್ಟಡ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ರಾಷ್ಟ್ರದ ಪ್ರಗತಿಯಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದ ಕೊಡುಗೆ ಅಪಾರವಾಗಿದೆ. ಸದೃಢ, ಆರೋಗ್ಯವಂತ ಮತ್ತು ಶಿಕ್ಷಣವಂತ ಸಮಾಜದಿಂದ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಸಾಧ್ಯ. ಈ ದಿಸೆಯಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ಇಂದಿನ ಆಧುನಿಕತೆ, ತಾಂತ್ರಿಕತೆ ನಾಗಲೋಟದಲ್ಲಿ ಓಡುತ್ತಿರುವ ಈ ಜಗತ್ತಿನಲ್ಲಿ ಶಿಕ್ಷಣ ಅತಿ ಮುಖ್ಯವಾಗಿದೆ ಎಂದರು. ಹುಲಿಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎರಡರ ನೂತನ ಕೊಠಡಿಗೆ ಮೂವತ್ಮೂರು ಲಕ್ಷ ವೆಚ್ಚದಲ್ಲಿ, ಹಿರೇಕುಂಬಳಗುಂಟೆ ಗೊಲ್ಲರಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎರಡು ನೂತನ ಕಟ್ಟಡಕ್ಕೆ ಮೂವತ್ಮೂರು ಪಾಯಿಂಟ್ ಝೀರೋ ಆರು ಲಕ್ಷಗಳು, ಹಿರೇಕುಂಬಳಗುಂಟೆ ಗ್ರಾಮದ ಅಂಗನವಾಡಿ ಕೇಂದ್ರ ನಿರ್ಮಾಣ ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ, ಚಿಕ್ಕಗುಂಬಳಗುಂಟೆ ಗ್ರಾಮದ ಅಂಗನವಾಡಿ ಕೇಂದ್ರ ನಿರ್ಮಾಣ ಹನ್ನೆರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ವೆಚ್ಚದಲ್ಲಿ, ಟಿ ಸೂರವನಹಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಎಂಬತ್ತು ಲಕ್ಷ ವೆಚ್ಚದಲ್ಲಿ, ಶಾಂತನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೂತನ ಕಟ್ಟಡ ನಿರ್ಮಾಣ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ, ಗುಣಸಾಗರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೂತನ ಕಟ್ಟಡ ನಿರ್ಮಾಣ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಆಯಾ ಗ್ರಾಮಗಳ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವರದಿ Hombale Thippeswamy, B S B news, Kudligi.
ಬಾ ಉಮೇಶಣ್ಣ. ಅಣ್ಣ.
ಪೂರಕವಾದಂಥ ಸ್ವಾಗತವನ್ನು ಬಯಸ್ತಾರೆ ನಮ್ಮ ಕಳೆದ ಸಾರಿ ಬಂದಂಥ ಬೇಡಿಕೆಯ ಫಲವಾಗಿ ಅವರು ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ಬಿಲ್ಡಿಂಗನ್ನು ನಮಗೆ ಈ ಬಿಲ್ಡಿಂಗ್ ತೆಗೆದು ಡೆಮಾಲಿಷ್ ಮಾಡಿ ಮತ್ತೆ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಹಾಕಿಕೊಟ್ಟಿದ್ದಾರೆ ಅವರಿಗೆ. ಮತ್ತೆ ಅದ್ರ ಜೊತೆಗೆ ಕೆರೆ ಕೋಡಿ ಕೆಲಸನೂ ತೆಗ್ಲಿ ಮೂವತ್ತು ಲಕ್ಷದ್ದು ಈಗ ಆಲ್ರೆಡಿ ಅವರು ಮಂಜೂರು ಮಾಡಿಸಿ ಕಾಮಗಾರಿನ ಶುರು ಮಾಡಿದ್ದಾರೆ. ಮತ್ತು ಇನ್ನೂ ಬೇರೆ ಬೇರೆ ಕೆಲಸಗಳನ್ನೂ ತೆಗ್ಲಿ ನಮ್ಮದು ಈ ರೋಡಿಂದು ಮತ್ತು ಆ ಕಡೆ ರೋಡಿಂದು ಅಂತ ತೆಗ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮೂರೆಲ್ಲ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ.
ಎಲ್ಲ ಕವರ್ ಮಾಡಿ.
ಇದು ಸ್ಕೂಲ ಇದು ಇದೇ school High school sir, middle school sir. Okay okay sir. Sir ದಿನ ಮಾಡೋಣ ಸುಮಣ್ಣ ಆರಾಮನಾ? ಸರ್ ಒಂದು ನಿಮಿಷ.
ಈ ಆರೋಗ್ಯ ಶಿಕ್ಷಣದ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರ ಕೋಟಾದಲ್ಲಿ ಇವತ್ತು ಶಾಲೆಗಳು ಅಭಿವೃದ್ಧಿಗಳು ಮಾಡ್ತಾ ಇದ್ವಿ. ಇನ್ನು ಎಲ್ಲ ಊರುಗಳಲ್ಲಿ ಮೂಲಭೂತ ಸೌಕರ್ಯ ಸಿ ಸಿ ಚರಂಡಿ ರಸ್ತೆಗೆ ನಾವು ಇನ್ನೊಂದು ಹದಿನೈದು ದಿವಸದಲ್ಲಿ ಅದಕ್ಕೂ ಪೂಜೆ ಮಾಡೋಕ್ಕೆ ನಾವು ಬರ್ತಾ ಇದೀವಿ. ಸೊ ಎಲ್ಲ ಎಲ್ಲ ರೀತಿ ಸಹಕಾರ ಕೊಡ್ತಾ ಇರ್ತಕ್ಕಂಥ ನಮ್ಮೆಲ್ಲ ಕ್ಷೇತ್ರದ ಮುಖಂಡರಿಗೆ, ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ನಮಗೆ ಬೆಂಬಲ ಸದಾ ಬೆಂಬಲಿಸುತ್ತಿರ್ತಾ ತಮ್ಮೆಲ್ಲರಿಗೂ ನಾನು ಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಮತ್ತೆ ಇವತ್ತು ನಮ್ಮ ಮಾರಪ್ಪ ಸರ್ ಕೂಡ ಹೇಳಿದ್ರು, ನಮ್ಮ ಊರಲ್ಲಿ ನಮ್ಮ ಊರಲ್ಲಿ ಒಂದು ಸಬ್ಸ್ಟೇಷನ್, ಯಾಕೆಂದ್ರೆ ನಮ್ಗೆ ಈಗ ವಿದ್ಯುತ್ದು ಅತಿ ಹೆಚ್ಚು ಬೇಡಿಕೆ ಇದೆ, ಅದನ್ನ ನಾವು ಸರಿಯಾಗಿ ನಿಭಾಯಿಸಕ್ಕೆ ಕಷ್ಟ, ತುಂಬಾ ತುಂಬಾ ಕಷ್ಟ ಆಗ್ತದೆ. ಇರೋ ಸಬ್ಸ್ಟೇಷನ್ನು ನಾವು ಕರೆಕ್ಟಾಗಿ ನಿರಂತರವಾಗಿ ಒಂದು ಕ್ವಾಲಿಟಿ ವಿದ್ಯುತ್ ರೈತರಿಗೆ ಮತ್ತೆ ಸಾರ್ವಜನಿಕರಿಗೆ ಉಪಯೋಗ ವಿದ್ಯುತ್ ಸಮ ಇದು ಕೊಡೋದು, ಸೇವೆ ಕೊಡೋದು ಸ್ವಲ್ಪ ಕಷ್ಟ ಆಗ್ತದೆ. ಸೊ ನಮ್ಮ ತಂದೆಯವರು ಬೇಡಿಕೆ ತಕ್ಕ ಬೇಡಿಕೆ ಇದ್ದಂಗೆ ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ನಮ್ಮ ಊರಲ್ಲಿ ಒಂದು ವಿದ್ಯುತ್ ಒಂದು ಇಲಾಖೆಯಿಂದ ಕೆ ಪಿ ಟಿ ಸಿಯಿಂದ ಸಬ್ಸ್ಟೇಷನ್ ಆಗ್ಬೇಕು, ಆ ವಿದ್ಯುತ್ ಉಪಕೇಂದ್ರ ಆಗ್ಬೇಕು ಅಂತ ಹೇಳ್ಬಿಟ್ಟು ಬಹಳ ದಿವಸದಿಂದ ಆಸೆ ಇಟ್ಕೊಂಡಿದ್ರು. ಆ ಪೇಪರ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿ ಇದು ನಿನ್ನೆ ಅದು ಆರ್ಡರ್ ಆಗಿ ಈಗ ಟೆಂಡರ್ಗೆ ರೆಡಿ ಆಗಿದೆ. ಸೊ ಅದು ಒಂದು ಸ್ವಲ್ಪ ನಾವು ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಹೇಳ್ತೀವಿ. ಸೊ ಈ ರೀತಿ ಎಲ್ಲ ಸುಮಾರು ಈಗ ಒಂದು ಎರಡು ವರ್ಷದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಹೊಸ ಅಂಗನವಾಡಿ ಕಟ್ಟಡಗಳಿಗೆ ನಾವು ಅನುಮೋದನೆ ಕೊಟ್ಟಿದ್ದೀವಿ. ಸುಮಾರು ಅರವತ್ತಕ್ಕೂ ಸುಮಾರು ಅರವತ್ತರಿಂದ ಎಂಬತ್ತಕ್ಕೂ ಹೆಚ್ಚು ನೀವು ನೂತನ ಶಾಲಾ ಕಟ್ಟಡಗಳಿಗೆ, ಮತ್ತು ಮೂಲಭೂತ ಸೌಕರ್ಯಗಳಿಗೆಲ್ಲ ಅನುದಾನ ಒದಗಿಸಿ ಇವತ್ತು ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಸುಮಾರು ಅನುದಾನ ಬಂದು ಅಭಿವೃದ್ಧಿ ಕಾರ್ಯಗಳು ನಿರಂತರವಾಗಿ ನಡೀತಿರ್ತದೆ. ತಮ್ಮೆಲ್ಲರ ಸಹಕಾರ ನಮ್ಮ ಈ ಬಡವರ ತಾಲೂಕು ಅಭಿವೃದ್ಧಿಗೆ ಇದೇ ರೀತಿ ಸಹಕಾರ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ. ಇಲ್ಲೆಲ್ಲ ಬಂದಿರತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮೆಲ್ಲ ಸದಸ್ಯರುಗಳು ಮತ್ತು ನಮ್ಮ ಎಲ್ಲ ಬಂದಿರತಕ್ಕಂಥ ಎಲ್ಲ ಹಿರಿಯ ಮುಖಂಡರು, ಹಿತೈಷಿಗಳು ಮತ್ತು ನಮ್ಮ ಎಲ್ಲ ಇಲ್ಲಿ ಸಿಬ್ಬಂದಿ ವರ್ಗದವರು, ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ನಮ್ಮ ಹಿತೈಷಿಗಳಿಗೆ, ಮುಖಂಡರುಗಳಿಗೆ, ವಿಶೇಷವಾಗಿ ಈಗ ತಾನೇ ನಿವೃತ್ತಿ ಹೊಂದಿ ಯಾವಾಗಲೂ ನಮ್ಮ ಕುಟುಂಬಕ್ಕೆ ಭಾಳ ಸಹಕಾರ ನೀಡಿದಂಥ ನಮ್ಮ ಜಿಲ್ಲಾನ್ ಸರ್ಗೂ ಈ ಒಂದು ನಿಮ್ಮ ನಿವೃತ್ತಿ ಜೀವನ ಅತ್ಯಂತ ಸುಖಕರವಾಗಿದ್ದು ಇನ್ನು ಉತ್ತಮ ನಮಗೆ ಸಲಹೆಗಳು ಕೊಟ್ಟು ನಮಗೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಈ ಭಾಗದಲ್ಲಿ ಅಭಿವೃದ್ಧಿಗೆ ನಿಮ್ಮ ಕೊಡುಗೆಯನ್ನು ನಮ್ಮ ಜೊತೆಗೆ ಕೊಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಅಭಿವೃದ್ಧಿ ಕಾರ್ಯಗಳಿಗೆ ನೀವು ಸಹಕಾರ ನೀಡಬೇಕಂತ ಹೇಳ್ತಾ, ಮತ್ತೆ ನೀವೇನು ಈಗ ತುಂಬಾ ದಿವಸದಿಂದ ಕೇಳಿದಿರಿ, ಹುಲಿಕೆರೆ ಚಿಕ್ಕುಂಬಳಗುಂಟೆ ರಸ್ತೆ ಆಗಿರ್ಬೋದು, ಇಲ್ಲಿ ಇನ್ನೊಂದು ಸ್ವಲ್ಪ ಉಳ್ಕೊಂಡಿದೆ ಹೊಸಳ್ಳಿಯಿಂದ.
ಸ್ವಲ್ಪ ಅಣ್ಣ ನೀವು ಫೋಟೋ ಬರ್ರಿ, ನೀವು ಹಿಂದೆ ಬರ್ರಿ ಸ್ವಲ್ಪ. ಹಿಂದೆ ಬರ್ರಿ ಸರ್, ಸ್ವಲ್ಪ ಹಿಂದೆ ಸರ್, ನೀವು
ಮುಂದಕ್ಕೆ ಸರ್, ಹಿಂಗೆ ಸರ್ ರೀ, ಬರ್ರಿ ಸರ್.
ಬಾ ಸ್ವಲ್ಪ ಹಿಂದೆ ಬಾ ಅಣ್ಣ, ಬರ್ರಿ ಸ್ವಲ್ಪ ಹಿಂದೆ ಬರ್ರಿ, ಮೇಲೆ ಬೋರ್ಡ್ ಬರ್ತದೆ.
ಬಾ ಪೆನ್ನ ಹತ್ರ ಬಾ, ಅಷ್ಟು ದೂರ ಇದ್ರೆ ಮಾತಾಡ್ತಾ ಮಾತಾಡಿ ಉಳ್ಕೊಂಡಿದೆ, ಅದು ಕೂಡ ಮುಂದಿನ ದಿನಗಳಲ್ಲಿ ಅನುದಾನ ಒದಗಿಸಿ ರಸ್ತೆ ಸಂಪರ್ಕಗಳು ಇದು ಮಾಡಿ ಜನಗಳಿಗೆ ಉತ್ತಮ ರಸ್ತೆಗಳು ಸೇವೆಗಳು ಒದಗಿಸಿ ಆಕ್ಸಿಡೆಂಟ್ ತಪ್ಪಿಸ್ಬೇಕು ಮತ್ತೆ ಸಂಪರ್ಕ ಎಲ್ಲ ಊರುಗಳಿಗೂ ಒಳ್ಳೆ ರೀತಿ ಒದಗಿಸ್ಬೇಕಂತ ಹೇಳ್ಬಿಟ್ಟು ನಾವು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಸಹಕಾರ ಇಲ್ಲ ಅಂತ ಮತ್ತೊಮ್ಮೆ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ನಮ್ಮ ಡಿ ಎಮ್ ಎಫ್ ಅನುದಾನದಲ್ಲಿ ಆರೋಗ್ಯ, ಶಿಕ್ಷಣ ಮತ್ತು ಕುಡಿಯೋ ನೀರು ಮತ್ತು ಶೌಚಾಲಯ ಈ ಒಂದು ಪ್ರಯಾರಿಟಿ ಇದರಲ್ಲಿ ಇವತ್ತು ನಮ್ಮ ಆರೋಗ್ಯ ಮತ್ತು ಶಿಕ್ಷಣ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬಿ ಜೆಡ್ ಜಮೀರ್ ಖಾನ್ ಅವರು ವಿಶೇಷ ಒಂದು ಆಸಕ್ತಿ ವಹಿಸಿ ಏನು ಶಿಕ್ಷಣಕ್ಕೆ ಸ್ವಲ್ಪ ಅಂಗನವಾಡಿಗಳು ಮತ್ತು ಶಾಲೆಗಳದ್ದು ಕೊರತೆ ಇತ್ತು, ಅದೊಂದು ಪಟ್ಟಿ ತಗೊಂಡು ಸುಮಾರು ಇಪ್ಪತ್ತು ಹೊಸ ಕಟ್ಟಡಗಳು ಮತ್ತು ಒಂದು ಇಪ್ಪತ್ತು ಶಾಲೆಗಳ ರಿಪೇರಿ ಪ್ರೈಮರಿ ಸ್ಕೂಲ್ಸು, ಒಂದು ಆರು ಹೈಸ್ಕೂಲ್ಸ್ನ ಉನ್ನತೀಕರಣ, ಒಂದು ಇಪ್ಪತ್ತು ಹೈಸ್ಕೂಲು ಕ್ಲಾ ಸ್ಕೂಲ್ಸು ಉನ್ನತೀಕರಣ, ಮತ್ತು ಒಂದು ಇಪ್ಪತ್ತು ಕ್ಲಾಸ್ ರೂಮ್ಸು ಹೊಸ ಕಟ್ಟಡಗಳು, ಮತ್ತು ಸುಮಾರು ಹನ್ನೆರಡು ಅಂಗನವಾಡಿಗಳು ಹೊಸ ನೂತನ ಕಟ್ಟಡಗಳು, ಮತ್ತು ಒಂದು ಎರಡು ಚಿಕ್ಕುಂಬಳಗುಂಟೆ ಮತ್ತು ಕಾತ್ರಿಕೆಟ್ಟಿಲಿ ನೆನೆಗುದಿ ಬಿದ್ದಂಥ ಅಂಗನವಾಡಿ ಕಟ್ಟಡಗಳ ಮರುನಿರ್ಮಾಣ. ಅದೇ.
ಶಾಲೆಗೆ ಏನೂ ಇರಲಿಲ್ಲ ಸರ್ ಬಂದಾಗ. ಆದರೂ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಮ್ಮ ಶಾಸಕರು ಭಾಳ ಚೆನ್ನಾಗಿ ನಮಗೆ ಪರವಾನಗಿ ಕೊಟ್ಟು ಎರಡು ಕಟ್ಟಡಗಳನ್ನು ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ನಾವು ಯಾವಾಗಲೂ ಮರೆಯಲ್ಲ. ಈ ಶಾಲೆ ಮಕ್ಕಳಿಗೆ ಒಳ್ಳೆಯದಾಗಲಿ, ಈ ಊರಿಗೆ ಒಳ್ಳೆಯದಾಗಲಿ ಅಂತ ಎರಡು ಮಾತು.